ಎಲ್ರಿಗೂ ನಮಸ್ಕಾರ, welcome back to my channel my world. ನಾವಿವಾಗ ಯಲ್ಲಮ್ಮ ಗುಡ್ಡ ಮುಗಿಸ್ಕೊಂಡ್ರಿ ಹಂಗೆ ಇದಕ್ಕೆ ಹೋದಿವ್ರಿ ಸೊಗಲ್ಕ. ಸೊಗಲ್ದಾಗ ಎಷ್ಟು ಚಂದ ಕಲ್ಲ ಎಲ್ಲ ನೇಚರ ನೋಡಿ ನನಗಂತೂ ಭಾಳ ಖುಷಿ ಆಯ್ತು ರೀ. ಇದು ನೋಡ್ರಿ, ಇವಾಗ ಸೊಗಲ್ಗೆ ಬಂದ್ವಿ. ಇಲ್ಲೇ ಮಂಗ್ಯಾ ಕುಂತಿತ್ತು. ಇಲ್ಲಂತೂ ಮಂಗ್ಯಾಗಳು ಭಾಳ ಇದ್ದು ರೀ. ನಾವು ತೆಂಗಿನಕಾಯಿ ಬಾಳೆಹಣ್ಣು ತೊಗೊಂಡಿದ್ವಿ. ನಮಗೆ ಮುಂದೆ ಹೋಗಾಕ ಬಿಡಲಿಲ್ಲ ನೋಡ್ರಿ, ಕೈಯಾಗಿಂದ ಕಸ್ಕೊಂಡ ಬಿಡ್ತದ ಮಂಗ್ಯ, ಬಿಡಲೇ ಇಲ್ಲ ನೋಡ್ರಿ. ಇವಾಗ ಕಸ್ಕೊಂಡೈತಿ, ತಿನ್ನಾಕತೈತಿ. ಅದ್ರ ಜೊತೆ ಒಂದು ಫೋಟೋ ತಕ್ಕೋಬೇಕಂದ್ರೆ ನಮ್ಗೆ ಇದನ್ನ ಮಾಡಾಕತ್ತಿತ್ತು, ಅನ್ಸಾಕತ್ತಿತ್ತು, ಹಿಂಗಾಗಿ ತಕ್ಕೊಳಕ್ಕೆ ಹೋಗಲಿಲ್ಲ. ಇಲ್ಲಿ ನೋಡ್ರಿ, ಫುಲ್ ನೀರು ಸ್ವಲ್ಪ ಸಣ್ಣಂಗೆ ಬೀಳಾಕತ್ತೈತಿ, ಅಷ್ಟೇನು ಜೋರಿಲ್ಲ. ಈ ನೀರು ಎಲ್ಲಿಂದ ಬರ್ತೈತಿ ಅಂತಂದ ನಾ ಇವಾಗ ಮುಂದೆ ತೋರಿಸ್ತೀನಿ ನಿಮಗೆ. ಇಲ್ಲಿ ಬೀಳಾಕತ್ತೈತಿ ನೋಡ್ರಿ, ಝೂಮ್ ಹಾಕೇನಲ್ಲ, ಅಲ್ಲಿಂದ ನೀರು ಬೀಳಾಕತ್ತೈತಿ. ಒಂದು 60-70 ಸ್ಟೆಪ್ಸ್ ಇರ್ಬೋದ್ರಿ ಇಲ್ಲೇ, ಮೋಸ್ಟ್ಲಿ ಅಷ್ಟು ಸ್ಟೆಪ್ಸ್ ಅದಾವು. ಹಿಂಗೆ ನೋಡ್ಕೋತ ಹೋದ್ವಿ. ಗುಡ್ಡ ಭಾಳ ಚಂದ ನೇಚರ್ ಐತಿ ಇಲ್ಲೆಲ್ಲ, ಗುಡ್ಡದಾಗ ಐತಿ ಫುಲ್ಲ. ಹಿಂಗೆ ನಡ್ಕೋತ ಹೋದ್ವಿ. ಎಲ್ಲಿ ನೋಡ್ರು ಮಂಗ್ಯಾನ ಅದಾವ್ರಿ, ಪೂರ್ತಿ ಎಲ್ಲ ಮಂಗ್ಯಾನ ಇದ್ದು. ಗಿಡ ಇದ್ದಲ್ಲಿ ಮಂಗ್ಯ ಭಾಳ ನೋಡ್ರಿ. ಸೊಗಲ ಇದು ಒಂದು ಪುಣ್ಯಕ್ಷೇತ್ರ ರೀ. ಬೈಲಹೊಂಗಲದಿಂದ ದೂರ ಆಗೋದಿಲ್ಲ, ಮತ್ತು ಯಲ್ಲಮ್ಮನ ಗುಡ್ಡದಿಂದನೂ ಅಷ್ಟೇನು ದೂರ ಆಗಂಗಿಲ್ಲ. ಒಂದು 30ರಿಂದ 40 ಕಿಲೋಮೀಟ್ರ್ ಒಳಗಡೆ ಆಗ್ಬೋದು ಅಂತ ನನಗೆ ಅನ್ಸುತ್ತೆ, ಅಂದಾಜು ನನಗೆ ಗೊತ್ತಿಲ್ಲ ರೀ. ಇದು ಶಿವ ಮತ್ತು ಪಾರ್ವತಿ ಮದುವೆಯಾದ ಸ್ಥಳ, ವಿವಾಹ ಸ್ಥಳ ಅಂತ್ರಿ ಇದು. ಹಿಂಗಾಗಿ ಇಲ್ಲಿ ಮದ್ವೆನೂ ಜಾಸ್ತಿ ಆಗ್ತಾವ್ರಿ. ಇದು ಎಂಟ್ರಿ ನೋಡ್ರಿ ಇದು. ಆ ಕಡೆ ಶಿವ ಮತ್ತು ಪಾರ್ವತಿದ ಸ್ಟ್ಯಾಚುನು ತೋರಿಸಿದ್ನಲ್ರಿ ಅದ. ಇಲ್ಲೇ ದೊಡ್ಡ ಶಿವನ ಸ್ಟ್ಯಾಚುನು ಐತಿ. ಎಂಟ್ರಿ ಫೀ ಒಬ್ಬೊಬ್ರಿಗೆ 5-5 ರೂಪಾಯಿ ಐತ್ರಿ. ಇದ ನೋಡ್ರಿ ಶಿವ ಮತ್ತು ಪಾರ್ವತಿದ ನಂದಿ ಮತ್ತು ಈಚೆ ಕಡೆ ಸಿಂಹದ ಸ್ಟ್ಯಾಚು ಇತ್ತು. ಇದ ಎಂಟ್ರಿ ಆದ ಕೂಡಲೇ ದೊಡ್ಡ ಶಿವನ ಸ್ಟ್ಯಾಚು ಐತ್ರಿ ಇಲ್ಲಿ. ಭಾಳ ಚಂದ ಐತ್ರಿ ಪ್ಲೇಸ್. ನೀವು ಒಂದ್ಸರಿ ಬಂದು ಹೋಗ್ರಿ ಈ ಕಡೆ ಸೈಡ್ ಬಂದಾಗ. ಭಾಳ ಮಸ್ತ್ ಐತಿ ಇದಂತೂ, ನೋಡುವಂಥ ಸ್ಥಳ ಐತಿ. ನಾನು ನಿಮ್ಗೆ ಅವಾಗ ತೋರಿಸಿದ್ನಲ್ರಿ, ಇದ ಕೆನಾಲ್ದಿಂದ ಅಲ್ಲಿ ಹೋಗಿ ನೀರ ಬೀಳ್ತೈತಿ ನೋಡ್ರಿ. ಮುಂದೆ ಮತ್ತೆ ಗುಡ್ಡ ಐತ್ರಿ, ಅದನ್ನ ತೋರಿಸ್ತೇನೆ. ಆ ಗುಡ್ಡದಾಗಿಂದ ಈ ಕೆನಾಲ್ದಿಂದ ಅಲ್ಲಿ ಹೋಗಿ ನೀರ ಬೀಳ್ತೈತ್ರಿ. ಅದ ಫುಲ್ ಎಲ್ಲ ಕಡೆ ಗಿಡಗಳನ್ನ ಇದ್ದು ಇಲ್ಲೇ. ಭಾಳ ಚಂದ ಐತ್ರಿ ನೇಚರ, ಮಸ್ತ್ ಐತಿ ಇಲ್ಲೇ. ಇದ ನೋಡ್ರಿ, ಇವಾಗ ನಾವು ಹೊಂಟೀವಿ ಗುಡಿ. ಇದ ಭ್ರಮರಾಂಬಿಕಾ ಅನ್ನೋ ದೇವಿದೈತ್ರಿ ಮೊದಲಿಗೆ ಗುಡಿ. ಅದಾದ್ಮ್ಯಾಗ ಸೋಮೇಶ್ವರ ಗುಡಿ ಐತಿ.
ಇಷ್ಟ ಸ್ಟೆಪ್ಸ್ ಹತ್ತಿದ ಮ್ಯಾಗ ಫಸ್ಟಿಗೆ ಬರುದನ ಭ್ರಮರಾಂಬಿಕಾ ದೇವಿದ ಗುಡಿ ಇದ. ಇದಾದ್ಮ್ಯಾಗ ಇದ ಸೋಮೇಶ್ವರ ದೇವ್ರದ ಗುಡಿ ಇದ. ಸಪ್ರೇಟ ಶಿವಲಿಂಗ ಐತ್ರಿ, ಆ ಶಿವಲಿಂಗದ ಗುಡಿ ಇದ. ಇದಾದ್ಮ್ಯಾಗ ಮುಂದೆ ಬರುದ ಇದ ಮೊದಲನೇದ್ರಿ. ಇದ ಶಿವ ಪಾರ್ವತಿ ವಿವಾಹವಾದಂಥ ಸ್ಥಳ ಅಂತ ಹೇಳಿದ್ನಲ್ರಿ, ಇದು ಫಸ್ಟ್ ಇದ್ದಂಥ ಗುಡಿ ರೀ ಇದ. ಇಲ್ಲಿ ಶಿವ ಪಾರ್ವತಿ ನಂದಿ ವಾಹನಗಳು ಎಲ್ಲ ಅದಾವ್ರಿ ಅವ್ರ ವಾಹನ. ಇದೇನೈತಲ್ರಿ ಈಗ ಹೊಸ ಗುಡಿ ಅಂತ ಅನ್ಸತ್ತ. ಇದ ಹೊಸ ಗುಡಿ ರೀ. ನೋಡ್ರಿ ಎಷ್ಟು ಚಂದ ಮಂಟಪ ಐತಿ. ಶಿವ ಪಾರ್ವತಿದ ಪೂಜೆನೂ ಚಂದ ಮಾಡಿದ್ರು. ಇವಾಗ ನಾ ಆಗಲೇ ಹೇಳಿದ್ನಲ್ರಿ, ಇಲ್ಲಿಂದ ನೀರ ಕಲ್ಲಾಗಿಂದ ಹರದ ಕೆನಾಲ್ದಿಂದ ಅಲ್ಲೇನು ತೋರಿಸಿದ್ನಲ್ಲ ಅಲ್ಲಿ ಹೋಗಿ ನೀರು ಬೀಳ್ತೈತೆ ನೋಡ್ರಿ. ಇಲ್ಲೇ ಇರಾಕ ರೂಮ್ಸು ಅದಾವ್ರಿ. ಆಮೇಲೆ ಗುಡಿಯೊಳಗೆ ಮದ್ವೆ ಅದು ಇದ್ರೆ ಎಲ್ಲ ಥರ ಅನುಕೂಲನೂ ಐತಿ. ಇಲ್ಲೇ ಪ್ಲೇಸ್ ಮಾತ್ರ ಚಲೋ ಐತಿ. ಭಾಳ ಚಂದ ಪ್ರಕೃತಿ ಒಳಗಿರುವಂಥ ದೇವಸ್ಥಾನ ರೀ ಇದ. ಇಲ್ಲಿಂದ ನಾವಿವಾಗ ಮನೆಗೆ ಹೊಂಟೀವ್ರಿ. ಅಲ್ಲಿಂದ ಬಂದು ಲೈಟಾಗಿ ಏನಾರ ಮಾಡ್ಕೊಂಡ್ರೆ ಆಯ್ತು ಅಂಥೇಳಿ ನಾನು ಪಾಲಕ್ ಪುಲಾವ್ ಮಾಡ್ಕೊಳಕ್ಕೆ ರೆಡಿ ಮಾಡಿದ್ದೀನಿ ರೀ. ನಾವು ಹೆಣ್ಮಕ್ಳು ಯಾವ ದೇಶಕ್ಕೆ ಹೋದ್ರೇನು ರೀ, ನಮಗೆ ಅಡ್ಗೆ ಮನೆ ನಮಗೆ ಗಂಟು ಹಾಕಿದಂಗೆ ರೀ, ಏನು ಅದೇನು ಬಿಟ್ಟಿದ್ದಲ್ಲ. ಬೆಳಗ್ಗೆ ಮಾಡಿದ್ದ ಕಟ್ಟಿನ ಸಾರ ಮತ್ತು ಕಡಬ ಉಳ್ದಿದ್ದು ರೀ, ಅವೆಲ್ಲ ಮಧ್ಯಾಹ್ನ ತಿಂದಿದ್ದಕ್ಕೆ ಬೇಜಾರಾಯಿತು. ಅದಕ್ಕೆ ಲೈಟಾಗಿ ಏನಾರ ಮಾಡ್ಕೋಬೇಕಂತೇಳಿ ಪಾಲಕ್ ಪುಲಾವ್ ಮಾಡ್ಕೊಳಕ್ಕೆ ರೀ ಒಂದು ಐದಾರು ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಮತ್ತು ಅರ್ಧ ಇಂಚ ಹಸಿ ಶುಂಠಿ ತೊಗೊಂಡೇನಿ ರೀ. ಪಾಲಕ ಸ್ವಚ್ಛಗ ತೊಳೆದ ಹಾಕ್ಕೋಬೇಕ್ರಿ. 7ರಿಂದ 8 10 ಎಲೆ ಹಾಕ್ಕೊಂಡೇನಿ ರೀ ನಾನು. ಅದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ಹಾಕೋಲಿಲ್ಲ ಅಂದ್ರೆ ಅದೇನಾಕೈತಿ, ಕಹಿ ಆಕತ್ರಿ. ಇಷ್ಟೆಲ್ಲ ಹಾಕ್ಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಂಡೇನಿ ರೀ. ಸಣ್ಣಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಅದನ್ನು ಮಾಡ್ಕೊಂಡು ಇವಾಗ 2 ಕಪ್ಪ ಅಕ್ಕಿ ತೊಗೊಂಡೇನಿ ರೀ, ಬಾಸುಮತಿ ರೈಸ್. ಅವ ಒಂದು 5 ನಿಮಿಷ ನೆನಿಲ್ಲ ಅಂತೇಳಿ ಸ್ವಚ್ಛ ತೊಳ್ಕೊಂಡು ಇಟ್ಕೊಂಡೇನಿ ರೀ. ಒಗ್ಗರ್ಣೆ ನಾ ಇಲ್ಲೇ ಉಳ್ಳಾಗಡ್ಡಿ ಮತ್ತು ಕರಿಬೇವು ರೀ, ಆಮೇಲೆ ಟೊಮೆಟೊ, ಕೊತ್ತಂಬರಿ ಮತ್ತು ಸ್ಪೈಸಸ್ ಏನು ತೊಗೊಂಡೇನಂದ್ರೆ ಒಂದೆರಡು ತುಂಡ ದಾಲ್ಚಿನ್ನಿ ರೀ, ಒಂದೆರಡು ಲವಂಗ ಮತ್ತು 2 ಪಲಾವ್ ಎಲೆ, 2 ಒಣ ಮೆಣಸಿನ್ಕಾಯಿ ರೀ. ಬೇವ, ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಒಂದೆರಡು ಮೆಣಸಿನ್ಕಾಯಿ ಇಷ್ಟೆಲ್ಲ ಒಗ್ಗರ್ಣೆಗೆ ಹೆಂಚಿಟ್ಕೊಂಡಿದ್ದೀನಿ ರೀ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ಸಾಸ್ವೆ, ಜೀರಿಗೆ ರೀ ಮತ್ತು ಫ್ಲೇವರ್ಗೆ ಅಂತೇಳಿ ಅವೇನು ಚಕ್ಕೆ, ಲವಂಗ, ಮಸಾಲೆ ಐಟಮ್ಸ್ ಅವನು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಅದಕ್ಕೆ ಒಂದಿಷ್ಟು ಉಳ್ಳಾಗಡ್ಡಿ ರೀ ಮತ್ತು ಕರಿಬೇವು ಹಾಕ್ಕೊಳಕತ್ತೇನೆ ರೀ. ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು ರೀ. ಮಾಡ್ಕೊಂಡು ಇವಾಗ ನಾನು ಅದಕ್ಕೆ ಟೊಮೆಟೊ ಹಾಕ್ಕೊಂಡೇನಿ ರೀ. ಟೊಮೆಟೊದ ಸ್ವಲ್ಪ ಇದನ್ನು ಆಗೋ ತನಕ ಫ್ರೈ ಮಾಡ್ಕೋಬೇಕ್ರಿ ಅದನ್ನು. ಫ್ರೈ ಮಾಡ್ಕೊಂಡು ಇವಾಗ ಆಗಲ್ ಮಿಕ್ಸಿ ಮಾಡೋ ಮುಂದೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಮತ್ತೆ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕ್ರಿ. 2 ಕಪ್ ಅಕ್ಕಿಗೆ ಎಷ್ಟು ಉಪ್ಪು ಹತ್ತೈತಲ್ಲ ಅಷ್ಟು ಹಾಕ್ಕೊಂಡೆ, ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು. ಇವಾಗ ಇದನ್ನೆಲ್ಲ ಫ್ರೈ ಮಾಡ್ಕೊಳಕತ್ತೇನೆ ರೀ.
ಇವಾಗ ಇದಕ್ಕೆ ಅದೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಲ್ರಿ, ಆ ಪೇಸ್ಟನ್ನು ಹಾಕ್ಕೊಳಕತ್ತೀನಿ. ನೋಡ್ರಿ, ಅದ್ರದ್ದು ಕಲರ ಎಷ್ಟು ಚಂದ ಬಂದೈತಿ ಅಂತಂದು. ಇದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ಅವು ಯಾವ ಬೇಯಿಸಿದ ಐಟಮ್ಸ್ ಯಾವೂ ಇರಲಿಲ್ಲ. ಹಸಿವ ಮಿಕ್ಸಿ ಮಾಡ್ಕೊಂಡಿದ್ದಕ್ಕೆ ಒಂಚೂರು ಫ್ರೈ ಮಾಡ್ಕೋಬೇಕ್ರಿ. ಮಾಡ್ಕೊಂಡು ಇವಾಗ ನಾನು ಇದಕ್ಕೆ ಬಿಸಿನೀರು ಕಾಯಕ್ಕೆ ಇಟ್ಕೊಂಡಿದ್ನಿ. ಅವ 2 ಕಪ್ ಅಕ್ಕಿಗೆ 4 ಕಪ್ ಆಗುವಷ್ಟು ಬಿಸಿನೀರು ಇದಕ್ಕೆ ಹಾಕ್ಕೊಂಡೀನಿ ರೀ. ಒಂದು 2ರಿಂದ 3 ನಿಮಿಷ ಕುದಿ ಬಿದ್ದ ಮ್ಯಾಗ ಅಕ್ಕಿ ಹಾಕೋತೀನಿ. ಇವಾಗ ಇದು ಕುದಿ ಬಿದ್ದೈತ್ರಿ. ಇದಕ್ಕೆ ನಾ ಇವಾಗ ಅಕ್ಕಿ ಹಾಕೊಳಕತ್ತೇನೆ ರೀ. ಅಕ್ಕಿ 2 ಕಪ್ ತೊಗೊಂಡಿದ್ದೀನಿ ರೀ. ಆ ಅಕ್ಕಿ ಇವಾಗ ಸ್ವಚ್ಛಗ ಇನ್ನೊಮ್ಮೆ ವಾಶ್ ಮಾಡ್ಕೊಂಡು ಹಾಕ್ಕೊಳಕತ್ತೇನೆ ರೀ. ಹಾಕ್ಕೊಂಡು ಇದಕ್ಕೆ ಮೂರು ವಿಸಲ್ ಹೊಡೆಸಿದ್ರೆ ಸಾಕ್ರಿ. ಮಸ್ತ್ ಪಾಲಕ್ ರೈಸ್ ರೆಡಿ ಆಗೈತ್ರಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಸುಸ್ತಾಗಿತ್ತು ರೀ. ಮನಿನೂ ಚಲ್ಲಾಪಿಲ್ಲಿ ಭಾಳ ಆಗಿತ್ತು. ಅದನ್ನೊಂದು ಸ್ವಲ್ಪ ಎಲ್ಲ ಬಾಂಡೆ ಗಿಂಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಡೀವಿ. ಇವತ್ತಿನ ದಿನ ನಂದು ಹಿಂಗಿತ್ತು ರೀ. ನಿಮ್ದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಫುಲ್ ಮಸ್ತ್ ಉಗ್ಗಾನು ಬರಾಕತ್ತೈತ್ರಿ. ಆಮೇಲೆ ಫ್ಲೇವರು ಭಾಳ ಚಂದ ಬರಾಕತ್ತೈತ್ರಿ ಕುಕ್ಕರ್ ಲಿಡ್ ಓಪನ್ ಮಾಡಿದ್ಮ್ಯಾಗ. ನನ್ನ ವೀಡಿಯೋಸ ನಿಮ್ಗೆ ಇಷ್ಟ ಆಗಿದ್ದು ಅಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ ಅಂತ ಎಲ್ರಿಗೂ ಕೇಳ್ಕೊತೀನಿ. ಧನ್ಯವಾದಗಳು ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು. Thanks for watching all.